ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯನ ಮನೆಗೆ ಚೇತ ಮತ್ತು ಅವನ ಹೆಂಡತಿ ಬಂದಿರ್ತಾರೆ ಪ್ರಸಾದ ಕೊಡೋಕ್ಕೆ ಅಂತ. ಅವರು ಬೇಡ ಬೇಡ ಅಂದರು ಸೂರ್ಯ ಮೀನಾ ತಿಂಡಿ ತಿನ್ನಲೇಬೇಕು ಅಂತ ಅವ್ರಿಗೆ ಇಡ್ಲಿ ಹಾಕೊಡ್ತಾರೆ. ಮನೋಜ್ ಅವ್ರಿಗೆ ಮೀಟಿಂಗ್ ಇದೆ, ಅರ್ಜೆಂಟು ತಿಂಡಿ ಕೊಡಿ ಅಂತ ಕೇಳ್ತಾಳೆ ರೋಹಿಣಿ. ಇನ್ನು ಸ್ವಲ್ಪ ಹೊತ್ತಲ್ಲ ಆಗ್ಬಿಡುತ್ತೆ, ಮೊದಲೇ ಹೇಳ್ಬೇಕಲ್ವಾ ಅಂತಾಳೆ ಮೀನಾ. ರೋಹಿಣಿ ತಿಂಡಿ ಎಲ್ಲಿ ಟೈಮ್ ಆಯಿತು ಅಂತಾನೆ ಮನೋಜ. ತಿಂಡಿನ ಅವ್ರಿಗೆ ಬೇಕಾಗಿರೋರಿಗೆ ಕೊಟ್ಕೊಂಡಿದ್ದಾರೆ, ತಿಂಡಿಗೂ ಕ್ಯೂ ನಿಂತ್ಕೋಬೇಕು ಅಂತಾಳೆ ರೋಹಿಣಿ. ಈ ಮನೆ ಮಗ ನಾನು, ದೊಡ್ಡ ಬಿಸ್ನೆಸ್ ಮ್ಯಾನು, ನನಗೆ ತಿಂಡಿ ಇಲ್ವಾ ಅಂತ ಮನೋಜ ಜೋರು ಜೋರಾಗಿ ಬೈತಿರ್ತಾನೆ. ಇದನ್ನು ಕೇಳಿ ಚೇತ ಮತ್ತು ಅವನ ಹೆಂಡತಿ ತಿಂಡಿ ತಿನ್ನೋದನ್ನ ಬಿಟ್ಟು ಹೊರಟೋಗ್ತಾರೆ. ಸೂರ್ಯ ನಿನಗೆ ತಿಂಡಿ ಬೇಕಷ್ಟೇ ಅಲ್ವಾ ಅಂತೇಳಿ ಮನೋಜನ ತಂದು ಕೂರಿಸಿ ತಿಂಡಿನ ಬಾಯಿಗೆ ತುರುಕ್ತಾನೆ. ಯಾಕೆ ಈ ಥರ ನಡ್ಕೋತಿದ್ದೀರಾ ಸೂರ್ಯ ಅವರೇ ಅಂತಾಳೆ ರೋಹಿಣಿ. ಮನೆಗೆ ಯಾರೇ ಬರಲಿ ಅವ್ರಿಗೆ ಊಟ ತಿಂಡಿ ಕೊಡದೆ ಕಳಿಸ್ಬಾರ್ದು ಅಂತ ಮಾವ ಹೇಳಿದ್ದಾರೆ, ಅವರು ತಿಂದೇನೆ ಹೊರಟೋದ್ರು, ಇದು ಸರಿಯಲ್ಲ ಅಂತಾಳೆ ಮೀನಾ. ಎಷ್ಟೇ ಆಗಲಿ ನೀನು ಜೈಲಲ್ಲಿ ಬಂದವನು, ಅದಕ್ಕೆ ಈ ಥರ ಎಲ್ಲ ನಡ್ಕೋತಿದೀಯಾ ಅಂತ ಮನೋಜ ಹೇಳ್ತಾನೆ. ಅವ್ನು ಹೇಳಿದ್ದೇ ತಡ ಸೂರ್ಯ ಅಲ್ಲೇ ಇದ್ದು ಚಾಕು ತಗೊಂಡು ಮನೋಜನ ಮನೆಯೆಲ್ಲ ಓಡಾಡಿಸ್ತಿರ್ತಾನೆ. ಅಷ್ಟರಲ್ಲಿ ಶೀಲಾ ಅಲ್ಲಿಗೆ ಬರ್ತಾಳೆ. ಏನಿದು ಮನೆಯನ್ನೆಲ್ಲ ರೌಡಿತನ ತೋರಿಸ್ತಿದ್ದೀರಾ, ಚಾಕು ಹಿಡ್ಕೊ ಓಡಾಡ್ತಿದ್ದೀರಾ, ಮನೇನ ಏನಿದು ಅಂತಾಳೆ. ಮಮ್ಮಿ ನೀವು ಯಾಕೆ ಇಲ್ಲಿಗೆ ಬಂದ್ರಿ, ನನಗೆ ಫೋನ್ ಮಾಡಿಬಿಟ್ಟಲ್ವಾ ಬರೋದು ಅಂತಾಳೆ ಶ್ರುತಿ. ಇಂಥ ಮನೇಲಿ ಇಂಥವ್ರ ಜೊತೆ ಎಲ್ಲ ನೀನಿರ್ಬೇಕಾ, ನೀನು ಒಂದು ಕ್ಷಣನೂ ಇಲ್ಲಿರೋದು ಬೇಡ, ಬಂದ್ಬಿಡು ಅಂತಾಳೆ ಶೀಲಾ. ಇಲ್ಲೇನೂ ಆಗಿಲ್ಲ ಮಮ್ಮಿ, ನೀನು ಅನ್ಕೋತಿದ್ಯಾ ಅಷ್ಟೇ, ಇದನ್ನೆಲ್ಲ ಅತ್ತೆ ಮಾವನ್ಗೆ ಹೇಳ್ಬೇಡ, ಹೇಳಿದ್ರೆ ನಾನು ನಿನ್ನ ಜೊತೆ ಮಾತೇ ಆಡಲ್ಲ ಅಂತಾಳೆ ಶ್ರುತಿ. ನಂತರ ಶ್ರುತಿ ಮತ್ತು ರವಿ ಒಂದು ಸಣ್ಣ ಆಟ ಆಡಿಸಿ ಎಲ್ರ ಕೈಲೂ ಬೊಂಬೆ ಥರ ಡ್ಯಾನ್ಸ್ ಮಾಡಿಸಿ ಎಲ್ರಿಗೂ ನಗು ತರಿಸ್ತಾರೆ. ಆ ಜಗಳ ಎಲ್ಲ ಅಲ್ಲಿಗೆ ಮುಗಿಯುತ್ತೆ. ಈ ಕಡೆ ರೋಹಿಣಿ ಮತ್ತು ಪೂಜಾ ಇಬ್ಬರೂ ಹೋಟೆಲ್ನಲ್ಲಿ ತಿಂಡಿಗೆ ಅಂತ ಹೋಗಿರ್ತಾರೆ. ತಿಂದು ಹೊರಗೆ ಬರ್ತಿರ್ಬೇಕಾದ್ರೆ ಅಲ್ಲಿ ಮನೋಜ್ ರೋಹಿಣಿನ ಯಾಮಾರಿಸಿ 30 ಲಕ್ಷ ತೊಗೊಂಡೋಗಿರೋನು ತಿಂತಾ ಕೂತಿರ್ತಾನೆ. ಅದನ್ನು ನೋಡಿದ ರೋಹಿಣಿ ಓಡೋಗಿ, ನೀನೇ ಅಲ್ವಾ 30 ಲಕ್ಷ ಎತ್ಕೊಂಡೋಗಿದ್ದು, ನಮ್ಮ ದುಡ್ಡೆಲ್ಲಿ ಅಂತ ಕೇಳ್ತಾಳೆ. ಯಾರೀ ನೀವು, ನನ್ನ ಹತ್ರ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂತಾನೆ ಅವನು. ನಂತರ ರೋಹಿಣಿ ಜೋರು ಮಾಡ್ತಾಳೆ, ಅವನು ಓಡೋಗ್ತಾನೆ. ರೋಹಿಣಿ ಪೂಜಾ ಹಿಂದೆನೇ ಓಡೋಗ್ತಾರೆ. ಓಡಿ ಓಡಿ ಸುಸ್ತಾಗಿ ಅವನನ್ನ ಹಿಡಿಯೋಕ್ಕಾಗದೆ ರೋಹಿಣಿ ಮನೆಗೆ ಬಂದು ಮನೋಜ್ಗೆ ಹೇಳ್ತಾಳೆ, ಆ ಸೂರ್ಯ ಮೀನಾ ಕೈಗೆ ಏನಾದರೂ ಅವ್ನು ಸಿಕ್ಕಿ ದುಡ್ಡೇನಾದರೂ ಅವ್ರು ತೊಗೊಂಡು ಬಂದರೆ ದುಡ್ಡು ನಮ್ಮ ಕೈಗೆ ಸಿಗೋಲ್ಲ, ಅವರು ಅವನನ್ನು ಹಿಡಿಯೋಕ್ಕೂ ಮುಂಚೆ ನಾವು ಹಿಡಿಬೇಕು, ದುಡ್ಡು ನಮ್ಮ ಕೈಗೆ ಸಿಗೋ ಹಾಗೆ ನೋಡ್ಕೋಬೇಕು ಅಂತ ಮನೋಜ್ ರೋಹಿಣಿ ಮಾತಾಡ್ಕೊಳ್ತಾರೆ. ಅದಕ್ಕೊಂದು ಪ್ಲ್ಯಾನ್ ಇದೆ ರೋಹಿಣಿ, ಅವನು ಎಲ್ಲಿದ್ದಾನೆ ಅನ್ನೋದನ್ನು ಕಸ್ತೂರಿ ಆಂಟಿಗೆ ಹೇಳಿ ಒಬ್ಬ ಸ್ವಾಮೀಜಿನ ಕರೆಸಿ ಅವನ ಕೈಲಿ ನೋಡ್ಸೋಣ ಅಂತಾನೆ. ಸರಿ ಅಂತ ಕಸ್ತೂರಿಗೆ ಫೋನ್ ಮಾಡಿ ಹೇಳ್ತಾರೆ. ಕಸ್ತೂರಿ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಯಾರೋ ಒಬ್ಬ ಸ್ವಾಮೀಜಿನ ಮನೆಗೆ ಕರ್ಕೊಂಡು ಬರ್ತಾಳೆ. ಅವನು ಬಂದಿದ್ದೇ ತಡ 3 ನಿಂಬೆಹಣ್ಣಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದಕ್ಷಿಣೆ ಇಡಿ ಅಂತ ಸನ್ನೆ ಮಾಡ್ತಾನೆ. ಅಂಜನ ಹಾಕಿ ನೋಡ್ತೀನಿ ಅಂತ ಮೇಲ್ ನೋಡ್ತಾ ಕೆಳಗೆ ನೋಡ್ತಾ ಕಾಲ ಕಳೀತಿರ್ತಾನೆ. ಮನೋಜ್ ಅವಾಗ ಜೇಬಿಂದ ತೆಗೆದು ದುಡ್ಡಿಡ್ತಾನೆ. ಸೂರ್ಯ ಶ್ರುತಿ ಇಬ್ಬರು ತರಲೆ ಮಾತಾಡ್ತಾ ತಮಾಷೆ ಮಾಡ್ತಿರ್ತಾರೆ. ಸ್ವಲ್ಪ ಹೊತ್ತು ಮೇಲ್ ನೋಡಿ ಕೆಳಗೆ ನೋಡಿ, ಇವರೆಲ್ಲ ನಮಗೆ ಅವಮಾನ ಆಗುವಾಗ ನಡ್ಕೋತಿದ್ದಾರೆ, ನಾನು ಯಾವ ಶಾಸ್ತ್ರನೂ ಹೇಳಲ್ಲ ಅಂತ ಅಲ್ಲಿಂದ ಎದ್ದೋಗ್ತಾನೆ. ಏನಂಟಿ ಇದು, ದುಡ್ಡು ತೊಗೊಂಡು ಶಾಸ್ತ್ರನೇ ಹೇಳಿಲ್ಲ, ಹಾಗೆ ಹೊರ್ಟೋದ್ರಲ್ಲ ಅಂತಾನೆ ಮನೋಜ. ಏ ಪೆಂಗ್ಯ, ನಿನಗಾದರೂ ಬುದ್ಧಿ ಇಲ್ವೇನೋ, ಇಷ್ಟೊಂದೆಲ್ಲ ಓದ್ಕೊಂಡಿದ್ಯಾ, ಆ ಕಳ್ಳನ್ನ ಹಿಡಿಯೋಕೆ ಇವನನ್ನು ಕರ್ಕೊಂಡು ಬಂದಿದೀಯಾ? ಹಾಗಾಗಿದ್ರೆ ಪೊಲೀಸ್ನವರೆಲ್ಲ ಯಾಕೋಬೇಕಿತ್ತು, ಇಂಥವ್ರನ್ನೆಲ್ಲ ತಂದು ಕೂರಿಸ್ಕೊಂಡು ಕಳ್ಳರನ್ನ ಸುಲಭವಾಗಿ ಹಿಡಿಬೋದಾಗಿತ್ತಲ್ಲ ಅಂತಾನೆ. ಮನೋಜ್ ಅವರೇ, ಟೆಕ್ನಾಲಜಿ ಕಾಲದಲ್ಲಿ ಏನಿದು ನೀವು ಮಾಡ್ತಿರೋದು? ಈಗೆಲ್ಲ ಊರು ತುಂಬ CCTV ಹಾಕಿರ್ತಾರೆ, ಮೇಲೆಲ್ಲ ಸ್ಯಾಟಲೈಟ್ ಇರುತ್ತೆ, ಅಂಥದ್ರಲ್ಲೂ ಕಳ್ಳ ತಪ್ಪಿಸ್ಕೊಂಡು ಓಡಾಡ್ತಾನೆ. ಪೊಲೀಸ್ನವರೇ ಕಳ್ಳರನ್ನ ಹಿಡಿಯೋಕ್ಕಾಗ್ತಿಲ್ಲ ಅಂದಮೇಲೆ ಈ ಸ್ವಾಮೀಜಿ ಎಲ್ಲ ಬಂದು ಕಳ್ಳರನ್ನ ಹಿಡ್ಕೊಡ್ತಾರ? ಆಗ ಮೀನಾ, ಕಳ್ಳರನ್ನ ಆ ರೀತಿ ಕಂಡುಹಿಡಿಯೋದಾಗಿದ್ರೆ ಊರು ತುಂಬ ಕಳ್ಳರೇ ಇರ್ತಿರ್ಲಿಲ್ಲ ಅಂತಾಳೆ. ಸರಿಯಾಗಿ ಹೇಳ್ದೆ ಮೀನಾ, ಓದಿರೋ ಲೂಸು ಇವನು, ಈ ಥರ ಸ್ವಾಮೀಜಿಗಳು ಅಂತ ನಂಬ್ಕೊಂಡು ಕುಳ್ತಿದ್ದಾನೆ, ಇವನು ಏನು ಹೇಳಿದೋ ಏನೋ ಅಂತಿರ್ತಾನೆ. ಇಲ್ಲಿ ಕೇಳೋ, ಖಂಡಿತ ನಾನು ನನ್ನ ದುಡ್ಡನ್ನ ಕಂಡುಹಿಡ್ದೇ ಹಿಡಿತೀನಿ, ಅವಾಗ ಗೊತ್ತಾಗುತ್ತೆ ನಿನಗೆ ಅಂತ ಮನೋಜ ಹೇಳ್ತಿರ್ತಾನೆ. ಹೌದೇನಲ್ಲೇ ಪೆಂಗ್ಯ, ಕೈಲಾಗದೇ ಇರೋನು ಮೈ ಪರ್ಸ್ಕೊಂಡ್ರಂತೆ, ಹಂಗಾಯ್ತು ನಿನ್ನ ಕತೆ ಅಂತ ಸೂರ್ಯ ಹೇಳಿ ಎಲ್ಲರೂ ನಗ್ತಿರ್ತಾರೆ. ಮನೋಜ್ ರೋಹಿಣಿ ಅಲ್ಲಿಂದ ಹೋಗ್ತಾರೆ. ಏನ್ರಪ್ಪ ಇದು ನಿಮ್ಮ ಕತೆ ಅಂತ ಕಸ್ತೂರಿನೂ ಅಲ್ಲಿಂದ ಹೋಗ್ತಾಳೆ. ಸೂರ್ಯ ಮೀನಾ ಜೊತೆಗೆ, ಇವನನ್ನೇನಾದರೂ ನಂಬ್ಕೊಂಡ್ರೆ ನಮ್ಮ ದುಡ್ಡು ನಮ್ಮ ಕೈಗೆ ಬರಲ್ಲ, ದೇವಸ್ಥಾನದಿಂದ ತಂದಿರೋ CCTV ಫುಟೇಜ್ನಲ್ಲಿ ಅವನ ಫೋಟೋ ಇದೆಯಲ್ಲ, ಅದನ್ನು ನನ್ನ ಫ್ರೆಂಡ್ಗೆಲ್ಲ ಕಳಿಸ್ತೀನಿ, ಅವನು ಎಲ್ಲಿದ್ದರೂ ಸಿಕ್ಕಾಕೋತಾನೆ, ಈ ಪೆಂಗಿನೇನಾದರೂ ಕಾದರೆ ದುಡ್ಡು ಬರೋದಿರಲಿ, ಇವನು ಮೊದಲೇ ಓದಿರೋ ಲೂಸು, ಈ ಥರ ಮೂಢನಂಬಿಕೆಗಳಿಗೆಲ್ಲ ತೊಗೊಂಡೋಗಿ ಸುರಿದ್ಬಿಡ್ತಾನೆ ಅಂತಾನೆ. ರೋಹಿಣಿಯವ್ರು ಬೇಡ ಅಂತ ಹೇಳ್ತಿದ್ದಾರಲ್ರಿ ಅಂತಾಳೆ ಮೀನಾ. ಆಯಮ್ಮ ಬೇಡ ಅಂತ ಹೇಳಿದ್ರೆ ಹೇಳ್ಕೊಳ್ಳಿ, ಅದು ನಮ್ಮಪ್ಪನ ದುಡ್ಡು ನಮಗೆ ಸೇರಬೇಕಾಗಿರೋದು. ಇವನನ್ನೇನಾದರೂ ಕಾಯ್ತಾ ಕೂತ್ರೆ ಆ ಏಮಾರ್ಸಿರೋನು ದುಡ್ಡನ್ನ ಇಟ್ಕೊಂಡು ಇನ್ನೆಲ್ಲಾದರೂ ಹೊರಟೋಗ್ಬಿಡ್ತಾನೆ. ಇವನು ಸ್ವಾಮೀಜಿಗೋ ಅಥವಾ ಹಾಸ್ಪಿಟ್ಲಿಗೋ ಹಾಕಿ ಇರೋ ದುಡ್ಡನ್ನು ಖಾಲಿ ಮಾಡ್ಕೋತಾನೆ. ಇವನನ್ನಂತೂ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾಳೆನೇ ಆ ಫೋಟೋನೆಲ್ಲ ನನ್ನ ಫ್ರೆಂಡ್ಗಳಿಗೆ ಕಳಿಸ್ತೀನಿ ಅಂತಾನೆ ಸೂರ್ಯ. ರೋಹಿಣಿ ಮನೋಜ್ಗೋಸ್ಕರ ಹೊಸ ಡ್ರೆಸ್ನ ಇಟ್ಟು ಅದ್ರ ಮೇಲೆ ಫ್ಲವರ್ ಇಟ್ಟು ಮನೋಜ್ ವಾಶ್ರೂಮಿಂದ ಬಂದಿದ್ದ ತಕ್ಷಣ ಸರ್ಪ್ರೈಸ್ ಆಗಿ ಹ್ಯಾಪಿ ಬರ್ಡೇ ವಿಶ್ ಮಾಡ್ತಾಳೆ. ನೀನು ರಾತ್ರಿನೇ ವಿಶ್ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ ಅಂತಾನೆ. ಅಲಾರಾಮ್ ಇಟ್ಟು ನಾನೇನೋ ಎದ್ದಿದ್ದೆ, ಆದರೆ ನೀವೇ ಚೆನ್ನಾಗಿ ನಿದ್ದೆ ಮಾಡ್ತಿದ್ರಿ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನೆ ಅದೇ ಅಂತಾಳೆ ರೋಹಿಣಿ. ಹುಟ್ಟುಹಬ್ಬದ ಶುಭಾಶಯಗಳು ಮನೋಜ್, ನೀವು ಅಂದ್ಕೊಂಡಿರೋದೆಲ್ಲ ನಡೀಲಿ ಅಂತಾಳೆ. ನೀನು ಜೊತೆಲಿದ್ಮೇಲೆ ಅದೆಲ್ಲ ನಡೆದೇ ತೀರುತ್ತೆ ಅಂತಾನೆ ಮನೋಜ್. ಶ್ರುತಿ ರವಿ ಕೊನೆಗೆ ಸೂರ್ಯನೂ ವಿಶ್ ಮಾಡ್ತಾರೆ. ಏ ನಿನಗೆ ವಯಸ್ಸಾಗ್ಬಿಡ್ತಲ್ಲೋ ಅಂತಾನೆ ಸೂರ್ಯ. ಏ ಹಾಗೆಲ್ಲ ಏನೂ ಇಲ್ಲ, I am still young ಅಂತಾನೆ ಮನೋಜ. ನೋಡಿದವ್ರು ಎಲ್ಲರೂ ನನಗೆ ಇನ್ನೂ 25 ಇಯರ್ಸ್ ಅಂತ ಅನ್ಕೋತಾರೆ ಅಂತಾನೆ. ಯಾವ ವಿಷಯದಲ್ಲಿ ಅಂತಾನೆ ಸೂರ್ಯ. ಹೆಂಗಾಗಿರೋದ್ರಲ್ಲಿ ಹೇಳ್ತಿದ್ದೀನಿ ಅಂತಾನೆ. ಲೇ ನಾನೊಂದು ಹೇಳ್ತೀನಿ ಕೇಳು, ತುಂಬ ವಿಷಯದಲ್ಲಿ ನೀನು ಬರೀ ಜೀರೋ ಕಣೋ ಅಂತಾನೆ ಸೂರ್ಯ. ಸೂರ್ಯ ಅವರೇ, ಇವತ್ತು ಇವ್ರ ಬರ್ಡೇ, ಪ್ಲೀಸ್ ಇವ್ರ ಜೊತೆ ಈ ಥರ ಎಲ್ಲ ಮಾತಾಡಬೇಡಿ ಅಂತಾಳೆ ರೋಹಿಣಿ. ಮೀನಾ ಅವರೇ, ಇವತ್ತು ಮನೋಜ್ ಅವ್ರಿಗೋಸ್ಕರ ನೀವೇನು ಅಂದ್ಕೋಬೇಡಿ, ಸ್ಪೆಷಲಾಗಿ ಏನಾದರೂ ಮಾಡಿಬಿಡಿ ಅಂತಾಳೆ ರೋಹಿಣಿ. ಸೂರ್ಯ ದೊಡ್ಡ ಅಂತ ಹೇಳಕ್ಕೆ ಬರ್ತಾನೆ, ಅಷ್ಟರಲ್ಲಿ ಮೀನಾ ಅವನನ್ನು ತಡೀತಾಳೆ. ಸರಿ ರೋಹಿಣಿ ಅಂತಾಳೆ ಮೀನಾ. ನಿನ್ನ ಬರ್ಡೇಗೆ ನಮಗೆ ಟ್ರೀಟ್ ಇಲ್ವಾ ಅಂತಾನೆ ರವಿ. ಟ್ರೀಟಾ ಅಂತಾನೆ ಮನೋಜ. ಇನ್ನೇನು, ಸ್ಕೂಲ್ಗೆ ಹೋಗ್ತಿರ್ಬೇಕಂದ್ರೆ ನಿನ್ನ ಸ್ಕೂಲ್ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ ಕೊಡಿಸ್ತಿದ್ದೆ, ನನಗೇನೋ ಕೊಡಿಸ್ತಿದ್ಯಾ, ಈಗಲೂ ಅದನ್ನೇ ಮಾಡ್ತೀಯಾ ಅಂತಾನೆ. ಹಂಗೆ ಕೇಳು ರವಿ ಅಂತ ಸೂರ್ಯ ಹೇಳುವಾಗ ಮೀನಾ ಮತ್ತೆ ಸುಮ್ಮನಿರ್ಸ್ತಾಳೆ. ಮೀನಾ ಸೂರ್ಯನ ಕರ್ಕೊಂಡೋಗಿ, ಯಾರೇ ಸುಮ್ಮನಿದ್ರು ನೀವು ಮಾತ್ರ ಸುಮ್ಮನಿರಲ್ಲ ಅಲ್ವಾ, ಯಾವಾಗಲೂ ವಟ ವಟ ಅಂತಿರ್ತೀರ, ಇವಾಗ ನೀವು ಏನು ಮಾತಾಡಬಾರ್ದು ಅಂತಾಳೆ. ನಂತರ ಕೇಕ್ ಬರುತ್ತೆ. ಸೂರ್ಯ ಓಡೋಗ್ತಿರ್ತಾನೆ. ಸ್ವಲ್ಪ ತಾಳ್ಮೆ ಇರಲಿ ಅಂತಾಳೆ ಮೀನಾ. ರವಿ ಹೋಗಿ ಕೇಕ್ ಇಸ್ಕೊಂಡು ಬಂದಿರ್ತಾನೆ. ರೋಹಿಣಿ, ಇದು ನಿಮ್ಗೆ ಎರಡನೇ ಸರ್ಪ್ರೈಸು, ಕೇಕ್ ಕಟ್ ಮಾಡಿ ಅಂತಾಳೆ. ಅತ್ತೆ ಮಾವ ದೇವಸ್ಥಾನಕ್ಕೆ ಅರ್ಚನೆ ಮಾಡ್ಸೋಕೆ ಹೋಗಿದ್ದಾರೆ, ಇನ್ನೇನು ಬಂದ್ಬಿಡ್ತಾರೆ, ಅವರಿಲ್ಲದೆ ಕೇಕ್ ಕಟ್ ಮಾಡಬೇಕಲ್ಲ ಅಂತಾಳೆ ಮೀನಾ. ಮೀನಾ ಅವರೇ, ಇದು ಐಸ್ ಕೇಕು, ಬೇಗ ಕರ್ಗೋಗುತ್ತೆ, ಅಷ್ಟೊತ್ತಿನವರೆಗೂ ಕಾಯೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ಸಂಜೆ ಅವ್ರ ಜೊತೆ ಮತ್ತೆ ಕೇಕ್ ಕಟ್ ಮಾಡಿಸ್ತೀವಲ್ಲ ಬಿಡಿ ಅಂತಾಳೆ. ನಾನು ಶೋರೂಮ್ಗೆ ಹೋಗಬೇಕು ಅಂತಿರ್ತಾನೆ ಮನೋಜ. ಓ, ಎರಡೆರಡು ಸರಿ ಕೇಕ್ ಕಟ್ ಮಾಡಿಸೋದು, ಎರಡೆರಡು ಸರಿ ಬರ್ತಡೇ ಮಾಡ್ಕೋತಿದ್ದಾನೆ ಅಂತ ಸೂರ್ಯ ಅನ್ನೋವಾಗ ಮೀನಾ ಸುಮ್ಮನೆ ಇರಿಸ್ತಾಳೆ. ಏನು ಮಾಡೋದು ಮೀನಾ, ನನ್ನ ಬಾಯಿ ಸುಮ್ಮನಿರಲ್ವೇ ಅಂತಿರ್ತಾನೆ. ನಂತರ ನಿಮಗೆ ಇನ್ನೂ ಒಂದು ದೊಡ್ಡ ಸರ್ಪ್ರೈಸ್ ಇದೆ ಅಂತ ಅಂತಿರ್ತಾಳೆ. ಅಷ್ಟರಲ್ಲಿ ಕಾರ್ ಶೋರೂಮಿಂದ ಒಬ್ಬರು ಬರ್ತಾರೆ. ಸರ್, ನಿಮಗೆ ಕಾರ್ ಬುಕ್ಕಿಂಗ್ ಆಗಿದೆ, ಯಾವ ಥರದ್ದು ಬೇಕು ಅಂತ ನೋಡಿ ಹೇಳ್ಬಿಡಿ ಅಂತ ಬರ್ತಾರೆ. ಏ ಮನೋಜ್, ಕಾರ್ ಬುಕ್ಕಿಂಗ್ ಮಾಡಿದೀಯಾ ಅಂತಾನೆ ರವಿ. ಏ ನಾನಲ್ವೋ ಅಂತಾನೆ ಮನೋಜ. ಮನೋಜ್, ನಿಮಗೆ ಅಂತ ಸರ್ಪ್ರೈಸ್ ಆಗಿ ಕಾರ್ ಬುಕ್ಕಿಂಗ್ ಮಾಡಿದ್ದೀನಿ ಅಂತಾಳೆ ರೋಹಿಣಿ. ರೋಹಿಣಿ, ನಾನು ಇದನ್ನೇ ಅಲ್ವಾ ತಗೋಬೇಕು ಅಂತಿದ್ದು ಅಂತಾನೆ ಮನೋಜ. ಹೌದು ಮನೋಜ್, ಅದಕ್ಕೆ ಅಂತಾನೆ ಈ ಕಾರ್ ಬುಕ್ಕಿಂಗ್ ಮಾಡಿರೋದು ಅಂತಾಳೆ ರೋಹಿಣಿ. ವೈಟ್ ಕಲರ್ ಚೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಲೆವೆಲ್ಗೆ ಸೂಟ್ ಆಗುತ್ತೆ. ಈ ಕಲರು ಬೇಡ, ಕ್ಯಾಬ್ ಡ್ರೈವರ್ ಥರ ಕಾಣಿಸ್ತೀನಿ ಅಂತಿರ್ತಾನೆ. ಸೂರ್ಯ ಮಾತಾಡೋಕೆ ಹೋಗ್ತಾನೆ. ಅಷ್ಟರಲ್ಲಿ ರವಿ, ಲೇ ಕಲರ್ಗೂ ಮಾಡೋ ಕೆಲಸಕ್ಕೂ ವ್ಯತ್ಯಾಸ ಇದೆ ಕಣೋ ಅಂತಾನೆ. ರೋಹಿಣಿ, ಇದಕ್ಕೆ ದುಡ್ಡು ಜಾಸ್ತಿ ಅಲ್ವಾ ಅಂತ ಹೇಳೋವಾಗ ಮನೋಜ್, ಈ ಕಾರ್ ಬರಬೇಕಾದ್ರೆ ಇನ್ನೂ 6 ತಿಂಗಳು ಬೇಕು, ಈಗ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಮಿಕ್ಕಿದ್ದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತಾಳೆ. ತುಂಬ thanks Rohini, ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಾ ಅಂತ ಮೈ ಮರ್ತಿರುವಾಗ ಸೂರ್ಯ, ಇವತ್ತು ಸಂಜೆ ಒಳಗೇನೆ ನಿಮ್ಮ ನಿಮ್ಮ ಕೆಲಸ ಏನೇನಿದೆಯೋ ಎಲ್ಲ ಮುಗಿಸ್ಕೊಂಡ್ಬಿಡಿ, ನಾಳೆ ಮದುವೆ ಇದೆ, ಮರ್ತೋಗ್ಬಿಡ್ಬೇಡಿ ಅಂತಾನೆ. ಹುಡುಗಿಗೆ ಮೇಕಪ್ ಮಾಡೋಳೆ ನಾನು, ಹೇಗೆ ಮರೆಯೋಕ್ಕಾಗುತ್ತೆ ಅಂತಾಳೆ ರೋಹಿಣಿ. ಮದುವೆಗೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ರೆಸಾರ್ಟ್ ಬುಕ್ ಮಾಡಿದ್ದಾನೆ ರವಿ ಅಂತಾಳೆ ಶ್ರುತಿ. ಏ ಅಂಕಲ್ ಮಗಳು ಮದುವೆಗೆ ಬರಲ್ವೇನೋ ಅಂತಾನೆ ಸೂರ್ಯ. ಏ ನಾವು ರೆಸಾರ್ಟ್ಗೆ ಹೋಗೋದು ಮಧ್ಯಾಹ್ನದ ಮೇಲೆ, ಅಷ್ಟರಲ್ಲಿ ಮದುವೆ ಎಲ್ಲ ಮುಗ್ದೋಗಿರುತ್ತೆ ಬಿಡೋ ಅಂತಾನೆ ರವಿ. ಸಾರಿ ಎಲ್ರಿಗೂ, ನನಗೊಂದು ಸ್ವಲ್ಪ ಅರ್ಜೆಂಟ್ ಕೆಲ್ಸಕ್ಕೆ ಹೋಗಬೇಕು, ತಿಂಡಿ ತಿನ್ಕೊಂಡು ಹೋಗಬೇಕು ಅಂತ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಮದುವೆ ಮನೆಯಲ್ಲಿ ಮೇಕೆ ಮಂಜಣ್ಣ ಓಡಾಡ್ತಾ ಜೋರಾಗೇ ಇರುತ್ತೆ. ತಂಗಿ ಹತ್ರ ಬಂದು, ಏನಮ್ಮ ಮನೆಯೆಲ್ಲ ರೆಡಿ ಮಾಡಿಟ್ಟಿದ್ಯಾ, ಮದುವೆ ಮುಗೀತಿದ ತಕ್ಷಣ ಮದುವೆ ಹುಡುಗಿ ಹುಡುಗ ಮನೆಗೆ ಬರ್ತಾರೆ, ಅದಕ್ಕೆಲ್ಲ ಸಿದ್ಧತೆ ಆಗಿದೆಯಾ ಅಂತ ಕೇಳ್ತಾನೆ. ಮೊದಲು ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ ಅಣ್ಣ ಅಂತಾಳೆ. ದೇವಸ್ಥಾನಕ್ಕೆ ತಾನೇ ಹೋಗಿದ್ದಂಗೆ ಮನೆಗೆ ಹೋದ್ರಾಯ್ತು ಬಿಡಮ್ಮ ಅಂತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅಂಕಲ್ ಬರ್ತಾರೆ. ಅಂದರೆ ರಂಗನಾಥ್ ಅವ್ರ ಫ್ರೆಂಡು, ಬೀಗ್ರೆ ಮುಹೂರ್ತಕ್ಕಿನ್ನೂ ಟೈಮ್ ಇದೆ, ಅಷ್ಟರಲ್ಲೆಲ್ಲ ತಿಂಡಿ ತಿನ್ಕೊಳ್ಳಿ, ಮಧ್ಯಾಹ್ನದ ಊಟದ ವ್ಯವಸ್ಥೆನೆಲ್ಲ ನಾನು ನಿಂತ್ಕೊಂಡು ನೋಡ್ಕೋತೀನಿ ಅಂತಿರ್ತಾರೆ. ಏನು ಬೀಗ್ರೆ ನೀವು ಮದುವೆ ನಾವು ಮಾಡಿದ್ರು ಇಲ್ಲಿನ ವ್ಯವಸ್ಥೆನೆಲ್ಲ ನೀವೇ ನೋಡ್ಕೋತಿದ್ದೀರಾ, ನಂಗೆ ಸ್ವಲ್ಪನೂ ಕಷ್ಟ ಕೊಡ್ತಿಲ್ಲ ನೀವು ಅಂತಾರೆ. ನನ್ನ ಅಳಿಯನ ಮದುವೆ ಅಲ್ವಾ, ಇಷ್ಟು ಕೂಡ ಮಾಡೋಕ್ಕಾಗಲ್ವಾ ನನಗೆ ಅಂತ ಮೇಕೆ ಮಂಜಣ್ಣ ಹೇಳ್ತಿರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವ್ರ ಫ್ಯಾಮಿಲಿ ಬರುತ್ತೆ. ರಂಗನಾಥ್ ಅವರು ಮನೆಯಲ್ಲೇ ಎಲ್ಲರೂ ಲೇಟ್ ಮಾಡಿಬಿಟ್ರಿ ಅಂತಾರೆ. ಮುಹೂರ್ತಕ್ಕೆ ಇನ್ನೂ ಟೈಮ್ ಇದೆಯಲ್ಲ, ಲೇಟ್ ಎಲ್ಲ ಆಯಿತು ಅಂತಾಳೆ ಶಾಂತಿ. ಇದೇನು ಬೇರೆಯವ್ರ ಮದುವೆನಾ, ನನ್ನ ಸ್ನೇಹಿತನ ಮಗಳ ಮದುವೆ ಅಂದಮೇಲೆ ಬೇಗ ಬರಬೇಕಾಗಿತ್ತು ಅಂತಾರೆ ರಂಗನಾಥ್ ಅವರು. ಬಂದಿದ್ದೀವಲ್ಲಪ್ಪ, ಬನ್ನಿ ಒಳಗೋಗೋಣ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ಮೇಕೆ ಮಂಜಣ್ಣ, ನಿಮಗೇನು ಕಷ್ಟ ಆಗ್ತಿಲ್ಲ ಅಲ್ವಾ ಬೀಗ್ರೆ ಅಂತ ಕೇಳ್ತಿರ್ತಾನೆ. ಅಂಥದ್ದೆಲ್ಲ ಏನು ಕಷ್ಟ ಆಗ್ತಿಲ್ಲ ಬೀಗ್ರೆ, ಈ ಡೆಕೋರೇಷನ್ ಮಾಡಿದ್ದೆ ನನ್ನ ಫ್ರೆಂಡ್ ಮನೆಯವರು ಅಂತಾರೆ. ಅಷ್ಟರಲ್ಲಿ ಮೇಕೆ ಮಂಜಣ್ಣನ ಯಾರೋ ಬಂದು ಸ್ವಲ್ಪ ಬನ್ನಿ ಅಂತ ಕರ್ಕೊಂಡೋಗ್ತಾರೆ. ಇನ್ನೊಬ್ಬರು ಬಂದು ರಂಗನಾಥ್ ಅವ್ರ ಫ್ಯಾಮಿಲಿ ಬಂದಿದೆ ಅಂತ ಅಂಕಲ್ಗೆ ಹೋಗಿ ಹೇಳ್ತಾರೆ. ಹೌದಾ ಅಂತೇಳಿ ರಂಗನಾಥ್ ಅವ್ರ ಫ್ಯಾಮಿಲಿನ ಇನ್ವೈಟ್ ಮಾಡೋಕ್ಕೆ ಅಂಕಲ್ ಬರ್ತಾರೆ. ಬರಬೇಕಾದ್ರೆ ರಂಗನಾಥ್ ಅವರು, ಮೀನಾ ನೀನು ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದೀಯಾ ಅಂತಿರ್ತಾರೆ. ರಂಗನಾಥ ಎಷ್ಟೊತ್ತಿಗಪ್ಪ ಬರೋದು ಅಂತ ಅಂಕಲ್ ಬಂದು ಇನ್ವೈಟ್ ಮಾಡ್ತಾರೆ. ಇವ್ರನ್ನೆಲ್ಲ ಕರ್ಕೊಂಡು ಬರಬೇಕಲ್ಲ, ಅದಕ್ಕೆ ಲೇಟ್ ಆಗಿಬಿಡ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮದುವೆ ಹುಡುಗ ಹುಡುಗಿ ಕೂಡ ರೆಡಿಯಾಗ್ಬಿಟ್ಟಿರ್ತಾರೆ. ಇವ್ರು ರೆಡಿಯಾಗುವಷ್ಟರಲ್ಲಿ ಅನ್ನುವಾಗ ಎಲ್ಲ ಫಂಕ್ಷನಲ್ಲೂ ಇದೇ ಅಲ್ವಪ್ಪ ನಡೆಯೋದು ಅಂತಾನೆ ಸೂರ್ಯ. ಏನು ರಂಗನಾಥ, ಈ ಮದುವೆಗೆಲ್ಲ ಕಾರಣ ಆದವರೇ ಈ ಸೂರ್ಯ ಮತ್ತು ಮೀನಾ. ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇರಲಿಲ್ಲ, ಇವ್ರು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ಎಲ್ಲರೂ ಒಪ್ಪಿಸಿ ಈ ಮದುವೆನ ನಡ್ಸ್ಕೊಳ್ತಿರೋದೇ ಇವರಿಬ್ಬರು. ಇನ್ನು ಮದುವೆ ಮುಗಿಯೋವರೆಗೂ ಇದನ್ನೇ ಕೇಳಿ ಕೇಳಿ ಸಾಕಾಗ್ಬಿಟ್ಟಿರುತ್ತೆ ಅಂತ ಶಾಂತಿ ರೋಹಿಣಿ ಹತ್ರ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಂಕಲ್ ದೊಡ್ಡ ಮಗಳು ಬರ್ತಾಳೆ. ನನ್ನ ದೊಡ್ಡ ಮಗಳು ಅಂತ ಅಂಕಲ್ ಪರಿಚಯ ಮಾಡಿಸ್ತಾರೆ ಎಲ್ರಿಗೂ. ಹುಡುಗಿ ರೂಮ್ ಎಲ್ಲಿದೆ, ನಾನು ಮೇಕಪ್ ಮಾಡಬೇಕು ಅಂತಾಳೆ ರೋಹಿಣಿ. ಮದುವೆ ಹುಡುಗಿ ರೂಮಿಗೆ ಕರ್ಕೊಂಡು ಹೋಗಮ್ಮ ಅಂತಾರೆ ಅಂಕಲ್. ಮನೋಜ್ ಕೂಡ ರೋಹಿಣಿ ಹಿಂದೆನೇ ಹೋಗ್ತಿರ್ತಾನೆ. ಏ ನೀನು ಎಲ್ಗೋ ಹೋಗ್ತಿದೀಯಾ ಅಂತಾನೆ ಸೂರ್ಯ. ರೋಹಿಣಿ ಜೊತೆಗೆ ಹೋಗ್ತಿದ್ದೀನಿ ಅಂತಾನೆ ಮನೋಜ. ಲೇ ಪೌಡ್ರಮ್ಮ ಹೋಗ್ತಿರೋದು ಮದುವೆ ಹುಡುಗಿ ರೂಮ್ಗೆ, ಅದು ಲೇಡೀಸ್ ರೂಮು, ನೀನು ಯಾಕೋ ಅಲ್ಲಿಗೆ ಹೋಗ್ತಿದ್ಯಾ, ಬಾ ನನ್ನ ಜೊತೆಗೆ ಅಂತ ಸೂರ್ಯ ಅವನನ್ನು ಕರ್ಕೊಂಡು ಹೋಗ್ತಾನೆ. ಮದುವೆಗೇನೋ ಸಿಹಿ ಊಟ ಆಯಿತು, ಇನ್ನು ಬೀಗರೂಟಕ್ಕೆ ಸರಿಯಾಗಿರೋ ಊಟನೇ ಮಾಡಿಸ್ಬೇಕು ಅಂತ ಮೇಕೆ ಮಂಜಣ್ಣ ನೆಂಟ್ರ ಹತ್ರ ಮಾತಾಡ್ತಿರ್ತಾರೆ. ಮತ್ತೆ ಇನ್ಯಾರೋ ಬಂದು ಸ್ವಲ್ಪ ಬನ್ನಿ ಅಂತ ಮೇಕೆ ಮಂಜಣ್ಣನ ಕರ್ಕೊಂಡು ಹೋಗ್ತಾರೆ. ಮೇಕೆ ಮಂಜಣ್ಣ ಹೋಗ್ತಿದ್ದಂಗೆ ರಂಗನಾಥ್ ಅವ್ರ ಫ್ಯಾಮಿಲಿ ಒಳಗೆ ಬರುತ್ತೆ. ಇದೆಲ್ಲ ಡೆಕೋರೇಷನ್ ಚೆನ್ನಾಗಿದೆಯಾ ಅಂತ ಮೀನಾ ಕೇಳ್ತಾಳೆ. ನೀನು ಮಾಡಿದ್ಯಾ ಅಂದಮೇಲೆ ತುಂಬ ಚೆನ್ನಾಗಿರುತ್ತೆ ಬಿಡು ಮೀನಾ ಅಂತ ಸೂರ್ಯ ಹೇಳ್ತಿರ್ತಾನೆ. ನಿನ್ನೆ ಎಲ್ಲ ಕೆಲಸನೂ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡ್ತು ಅಂತ ಮೀನಾ ಹೇಳ್ತಿರ್ತಾಳೆ. ಮಂಟಪಕ್ಕೆ ಇನ್ನೊಂದು ಸ್ವಲ್ಪ ಹೂವು ಹಾಕ್ಬೇಕಿತ್ತಲ್ವ, ನಾನು ಈಗಲೇ ಹೂವು ಹಾಕಿಸ್ತೀನಿ ಇರಿ ಅಂತ ಫೋನ್ ತೆಗಿತಿರ್ತಾಳೆ. ಮೀನಾ ಮೀನಾ ಈಗ ಕೆಲಸ ಎಲ್ಲ ಮುಗ್ದಿದೆ, ಮತ್ತೆ ಅದನ್ನು ಮುಟ್ಟಕ್ಕೆ ಹೋಗಬಾರ್ದು, ಮಂಟಪ ತುಂಬ ಚೆನ್ನಾಗೇ ಇದೆ, ನೀನು ಸರಿಯಾಗಿ ನೋಡು ಅಂತ ಸೂರ್ಯ ಹೇಳ್ತಿರ್ತಾನೆ. ರವಿ, ಡೆಕೋರೇಷನ್ ಅಂತೂ ಸೂಪರಾಗಿದೆ ಅಲ್ವಾ ಅಂತ ಶ್ರುತಿ ಹೇಳ್ತಿರ್ತಾಳೆ. ರೆಸಾರ್ಟ್ಗೆ ಹೋಗೋಕ್ಕೆ ಟೈಮ್ ಆಗಲಿಲ್ವಾ ಅನ್ನುವಾಗ ಇನ್ನೂ ಟೈಮ್ ಇದೆ ಶ್ರುತಿ, ಹೋಗೋಣ ಬಿಡು ಅಂತಿರ್ತಾನೆ ರವಿ. ಇಡೀ ರಂಗನಾಥ್ ಅವ್ರ ಫ್ಯಾಮಿಲಿ ಎಲ್ಲ ಚೌಟ್ರಿಲಿರುತ್ತೆ. ರೋಹಿಣಿ ಹುಡುಗಿ ರೂಮಲ್ಲಿ ಮೇಕಪ್ ಮಾಡ್ತಿರ್ತಾಳೆ. ಮೇಕೆ ಮಂಜಣ್ಣ ಹುಡುಗಿ ಅಕ್ಕನ ಕರೆದು, ಮದುವೆ ಹುಡುಗಿ ರೆಡಿ ಆಯ್ತಾ ಅಂತ ಕೇಳ್ತಾನೆ. ಮೇಕಪ್ ಆರ್ಟಿಸ್ಟ್ ಈಗ ತಾನೇ ಬಂದರು, ಮೇಕಪ್ ಮಾಡ್ತಿದ್ದಾರೆ ಅಂತಾಳೆ ಅವಳು. ಕಾಫಿ ಟೀ ತೊಗೊಂಡೋಗ್ತಿರ್ತಾರೆ. ಮೇಕಪ್ ಆರ್ಟಿಸ್ಟ್ ಬಂದಿದ್ದಾರಂತೆ ಹುಡುಗಿ ರೂಮ್ಗೆ, ಅವ್ರಿಗೆ ಟೀ ಕಾಫಿ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಬೇಡ ಬೇಡ ನಾನೇ ಕೊಡ್ತೀನಿ ಅಂತ ಟೀ ಕಾಫಿನೆಲ್ಲ ತಗೊಂಡು ತಾನೇ ಹೋಗ್ತಾನೆ. ಮೇಕೆ ಮಂಜಣ್ಣ ಟೀ ಕಾಫಿ ಏನೋ ಕೊಡ್ತಾನೆ. ಆದರೆ ಅಲ್ಲಿ ರೋಹಿಣಿ ಇವನ್ಗೆ ಅಪೋಸಿಟ್ಟಾಗಿ ಮೇಕಪ್ ಮಾಡ್ತಾ ನಿಂತಿರ್ತಾಳೆ. ಅಲ್ಲಿ ರೋಹಿಣಿ ಆಗಲಿ ಮೇಕೆ ಮಂಜಣ್ಣ ಆಗಲಿ ಒಬ್ರಿಗೊಬ್ರು ಮೀಟ್ ಮಾಡೋಕ್ಕಾಗಲ್ಲ. ರಂಗನಾಥ್ ಅವರು ಸೂರ್ಯಗೆ ಬಾ ದುಡ್ಡು ಕೊಟ್ಬಿಟ್ಟು ಬರೋಣ ಅಂತ ಕರ್ಕೊಂಡೋಗ್ತಾರೆ. ಅವರು ಬೇಡ ಬೇಡ ಅಂತಿದ್ರು. ರಂಗನಾಥ್ ಅವರು ನಿನಗೆ ಸಹಾಯ ಆಗಲಿ ಅಂತ ನಾವು ದುಡ್ಡು ಕೊಡ್ತಿರೋದು, ನಿನಗೆ ಯಾವಾಗ ದುಡ್ಡು ಕೊಡೋಕ್ಕಾಗುತ್ತೋ ಆವಾಗಲೇ ಕೊಡು ಅಂತ ಕೈ ಕೊಡ್ತಿರ್ತಾರೆ. ಅದನ್ನು ನೋಡಿ ಶಾಂತಿ ಬೇಡ ಬೇಡ ಅಂದರೂ ದುಡ್ಡು ಕೊಡ್ತಿದ್ದಾರೆ. ಅವ್ರು ಕೊಟ್ಟಿರೋ ದುಡ್ಡು ಸ್ವಲ್ಪನೂ ವಾಪಸ್ ಬಂದಿಲ್ಲ ಅಂತ ರವಿ ಶ್ರುತಿ ಜೊತೆ ಹೇಳ್ಕೊಂಡು ಬೈಕೋತಿರ್ತಾಳೆ. ಅಮ್ಮ, ಅಪ್ಪನೂ ಅಂಕಲ್ಲು ತುಂಬ ವರ್ಷದಿಂದ ಫ್ರೆಂಡು, ಕೊಡಲಿ ಬಿಡಮ್ಮ ಅಂತಾನೆ ರವಿ. ಮತ್ತೆ ದುಡ್ಡು ವಾಪಸ್ ಬರಬೇಕು ಅಂತ ಕೊಡೋದು ಸಾಲ ಆಗುತ್ತೆ ಅತ್ತೆ, ಅವ್ರು ಚೆನ್ನಾಗಿರ್ಲಿ ಅಂತ ಕೊಡೋದು ಬಾಂಡಿಂಗ್ನ ಜಾಸ್ತಿ ಮಾಡುತ್ತೆ ಅಂತಾಳೆ ಶ್ರುತಿ. ಮಾವ ಅವ್ರ ಫ್ರೆಂಡ್ಗೋಸ್ಕರ ಕೊಡ್ತಿದ್ದಾರೆ ಬಿಡಿ ಅಂತಾಳೆ. ನಿಮ್ಮ ಜೊತೆ ಹೇಳ್ಕೊತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಅಂತಿರ್ತಾಳೆ ಶಾಂತಿ. ಮದುವೆ ಕಾರ್ಯಗಳನ್ನೆಲ್ಲ ನೀವೇ ಮಾಡ್ತಿದ್ದೀರಾ, ಈಗ ದುಡ್ಡು ಬೇರೆ ಕೊಡ್ತಿದ್ದೀರಲ್ಲ ಅಂತ ಅಂಕಲ್ ಹೇಳ್ತಾರೆ. ಆಗ ರಂಗನಾಥ್ ಅವರು ನನ್ನ ಹತ್ರ ಈಗ ದುಡ್ಡಿದೆ ಕೊಡ್ತಿದ್ದೀನಿ, ಇಲ್ಲದೆ ಇರುವಾಗ ನೀನು ಕೊಡು ಅಂತಾರೆ. ಸುಮ್ಮನೆ ಮಾತಾಡ್ತಾನೆ ಇರಬೇಡ, ಮೊದಲು ದುಡ್ಡನ್ನ ಒಳಗಿಟ್ಕೋ, ಇನ್ನೇನಾದರೂ ಕೆಲಸ ಇದ್ದರೆ ಹೇಳ್ಬಿಡು ಅಂತಾರೆ ರಂಗನಾಥ್ ಅವರು. ಹೌದು ಅಂಕಲ್, ಏನಾದರೂ ಇದ್ದರೆ ಹೇಳಿ ಅಂತ ಮೀನಾ ಸೂರ್ಯ ಇಬ್ಬರು ಹೇಳ್ತಾರೆ. ಏನಮ್ಮ ನೀವೇ ಇಲ್ಲಿನ ಚೀಫ್ ಗೆಸ್ಟು, ನಿಮಗೆಲ್ಲಾದರೂ ಕೆಲಸ ಹೇಳುದಾ? ಮೊದಲು ನೀವೆಲ್ಲ ಟಿಫನ್ ಮಾಡಿ ನಡ್ರಿ ಅಂತ ಹೇಳ್ತಿರ್ತಾರೆ. ರವಿ, ಮನೋಜ ಎಲ್ಲೋ ಟಿಫನ್ ಮಾಡೋಣ ಬನ್ನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಗೊತ್ತಿಲ್ಲ ಅಂತಾನೆ ರವಿ. ಅವನೆಲ್ಲೋ ಪಾರ್ಲರ್ ಅಮ್ಮನ ಜೊತೆ ಟಿಫನ್ ಮಾಡ್ಬೋದು, ಬನ್ನಿ ನಾವೆಲ್ಲ ಹೋಗೋಣ ಅಂತಾನೆ. ಮೀನಾ ನಾನು ರೋಹಿಣಿ ಬಂದಮೇಲೆ ಬರ್ತೀನಿ ಅಂತಾಳೆ. ಶ್ರುತಿ ನಾನು ಮೀನಾ ಅವ್ರ ಜೊತೆ ತಿಂತೀನಿ, ನನಗೆ ಈಗಲೇ ಹಶ್ವಿಲ್ಲ ಅಂತಾಳೆ. ಅಷ್ಟೊತ್ತಿಗಾಗಲೇ ಅಲ್ಲಿ ಮೇಕೆ ಮಂಜಣ್ಣ ಅಡುಗೆ ಮನೆಯಲ್ಲಿ ಎಲ್ರಿಗೂ ಟಿಫನ್ ಬಡಿಸ್ತಿರ್ತಾರೆ. ಅದನ್ನು ಸೂರ್ಯ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.